ಉದ್ದ ಮತ್ತು ದಪ್ಪನೆಯ ಕೂದಲು ಬೇಕು ಅನ್ನೋದು ಎಲ್ಲರದು ಒಂದು ಕನಸಾಗಿರುತ್ತೆ. ಆ ಕನಸು ಇವತ್ತು ನೀವು ನನಸು ಮಾಡ್ಕೋಬೇಕಂದ್ರೆ ಈ ವಿಡಿಯೋನ ಎಂಡ್ ತನಕ ನೋಡಿರಿ. ಆಮೇಲೆ ಭಾಳ ಈಸಿಯಾಗಿ ಇರುವಂಥ ರೆಮಿಡಿ ಅದ, ಭಾಳ ಜಲ್ದಿನೇ ಹೇಳ್ಕೊಟ್ಟಿನಿ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ. ಒಂದು 2 ನಿಮಿಷ 2-3 ನಿಮಿಷದೊಳಗೆ ಮುಗಿಸಿಬಿಟ್ಟೀನಿ. ಸೊ ನಡೀರಿ ಫಟಾಫಟ ಏನಂತ ಮಾಡೋದು ಏನು ಮಾಡೋದು ಅಂತ ನೋಡ್ಕೊಂಬಂದ್ಬಿಟ್ಟು ಕೊಬ್ಬರಿ ಎಣ್ಣೆ ಒಳಗೆ ಈ ಒಂದೆರಡು ವಸ್ತುನ ಮಿಕ್ಸ್ ಮಾಡಿದ್ರೆ ಸಾಕು. ವಾರದಲ್ಲಿ 2 ಸರಿ ಹಚ್ಕೋರಿ ಸಾಕು, ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ ನಿಮಗೆ. ವಿಸಿಬಲ್ ಆಗಿ ಎಷ್ಟೇ ಕೂದಲು ಉದುರ್ತಾ ಇರಲಿ, ದಪ್ಪ ಇಲ್ಲ ತೆಳ್ಳಗದಾವ ಅನ್ನೋರಿಗೆಲ್ಲ ಈ ಒಂದು ಮ್ಯಾಜಿಕ್ ಮನೆ ಮದ್ದು ಇದು. ಸೊ ನಾ ಇಲ್ಲಿ ಒಂದು ಜಾರ್ ತೊಗೊಂಡಿನಿ, ಅದಕ್ಕೆ ಒಂದು 5ರಿಂದ 6 ಲವಂಗ ತೊಗೊಂಡಿನಿ. ಲವಂಗ ಮೇನಾಗಿ ಹಾಕೊಳ್ರಿ, ಯಾವುದನ್ನು ಇದ್ರಲ್ಲಿ ಸ್ಕಿಪ್ ಮಾಡಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಈ ಲವಂಗ ನಮ್ಮ ಕೂದಲನ್ನು ಉದುರೋದನ್ನು ಜಲ್ದಿ ನಿಲ್ಲಿಸುವಂಥ ಕೆಲಸ ಮಾಡುತ್ತೆ. ಸೊ ಸೆಕೆಂಡ್ ಬಂದುಬಿಟ್ಟು ದಾಲ್ಚಿನ್ನಿ. ದಾಲ್ಚಿನ್ನಿನೂ ಅಷ್ಟೇ ನಮ್ಮ ಕೂದಲಿಗೆ ಗ್ರೇ ಆಗ್ತಾಯಿದ್ರೆ, ನಮ್ಮ ಕೂದಲು ಬಿಳಿ ಆಗ್ತಾಯಿದ್ರೆ ಅದನ್ನು ಕಪ್ಪು ಮಾಡುವಂಥ ಕೆಲಸ ಮಾಡುತ್ತೆ. ಜೊತೆಗೆ ಇದು ನಮ್ಮ ಹೇರ್ ರೂಟ್ಸನ್ನು ಬಿಗಿಗೊಳಿಸುತ್ತಾ ಗಟ್ಟಿಗೊಳಿಸುತ್ತಾ ಗಟ್ಟಿಗೊಳಿಸ್ತಪ್ಪ ಅಂತಂದ್ರೆ ನಮ್ಮ ಹೇರ್ಸು ಉದುರೋದು ಆಟೋಮೆಟಿಕ್ಕಾಗಿ ನಿಂತು ಬಿಡುತ್ತೆ. ಸೊ ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಥರ್ಡ್ ಒನ್ ಬಂದುಬಿಟ್ಟು ಇದು ಕೂಡ ಈಸಿಯಾಗಿ ಸಿಗುತ್ತೆ. ಇದು ಬಂದುಬಿಟ್ಟು ತಿನ್ನೋ ಎಲೆ ರೀ, ಅಂದರೆ ಈ ಅಡಿಕೆ ಎಲೆ ತಿಂತೀವಲ್ಲ ಆ ಎಲೆ ರೀ ಇದು. ಅದನ್ನು ಸಹಿತ ನಾ ಇಲ್ಲಿ ಕಟ್ ಮಾಡಿ ಹಾಕ್ಕೊಳಕತ್ತೀನಿ. ಇದ್ರೊಳಗೆ ಇರುವಂಥ ಪ್ರಾಪರ್ಟೀಸ್ ಹೆಂಗದಾವ ಅಂದ್ರೆ ನಮ್ಮ ಕೂದ್ಲಕ್ಕೆ ಹೇಳಿ ಮಾಡಿಸಂತ ಒಂದು ಒಳ್ಳೆ ಗುಣ ರೀ ಇದು. ನಮ್ಮ ಕೂದಲು ಜಲ್ದಿ ಉದುರೋದು ನಿಲ್ಲುತ್ತೆ, ಆಮೇಲೆ ದಪ್ಪ ಬೆಳೆಯುತ್ತೆ, ಆಮೇಲೆ ಪ್ಯಾಚಿ ಪ್ಯಾಚಿ ಆಗಿದ್ರೆ ಅಲ್ಲಿ ರೀಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ರೀ ಕೂದಲ. ಇದನ್ನು ಚಲೋ ಹೊತ್ನಂಗೆ ತೊಳ್ಕೊರಿ, ಯಾಕಂದ್ರೆ ಮಳೆಗಾಲದ ಈಗ ಹೊಲಸೆಲ್ಲ ಕುಂತ್ಬಿಟ್ಟಿರುತ್ತೆ ಇದು ಮಣ್ಣದು. ಚಲೋ ಹೊತ್ನಂಗೆ ತೊಳ್ಕೊಂಡು ಕಟ್ ಮಾಡ್ಕೊಳ್ರಿ. ಅದನ್ನು ಕಟ್ ಮಾಡ್ಕೊಂಡು ಆ ಜಾರ್ ಒಳಗೆ ಹಾಕೋರಿ. ಜಾರ್ ಒಳಗೆ ಹಾಕ್ಕೊಂಡು ನಿಮಗೆ ಯಾವುದು ಒಂದು ಆಯಿಲ್ ಸೂಟ್ ಆಗುತ್ತೆ ನೋಡ್ರಿ ತಲೆಗೆ, ಬಾದಾಮ್ ಆಯಿಲ್, ಆಮೇಲೆ ಆಲಿವ್ ಆಯಿಲ್, ಆಮೇಲೆ ಏನಪ್ಪ ಅದು ಕೊಬ್ಬರಿ ಎಣ್ಣೆ. ಮೇನಾಗಿ ಎಲ್ಲರ ಕಡೆ ಕಾಮನಾಗಿ ಕೊಬ್ಬರಿ ಎಣ್ಣೆ ಇದ್ದೇ ಇರುತ್ತೆ ರೀ. ನಾನು ಮಾತ್ರ ಇಲ್ಲಿ ಕೊಬ್ಬರಿ ಎಣ್ಣೆನ ಹಾಕ್ಕೊಳಿಕತ್ತೀನಿ. ಸೊ ನೀವು ಕೂಡ ಕೊಬ್ಬರಿ ಎಣ್ಣೆ ಹಾಕೊಳ್ತಿದ್ರೆ ಹಾಕೋರಿ. ಇದಕ್ಕೆ ಎಷ್ಟು ಬೇಕು ನಿಮ್ಗೆ ಕ್ವಾಂಟಿಟಿ ಅಷ್ಟು ನೋಡ್ಕೊಂಡು ನೀವು ಇಲ್ಲಿ ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡ್ಕೊಳ್ರಿ. ಆ್ಯಡ್ ಮಾಡಿಕೊಂಡು ಇದನ್ನು ನೀವು ಬಿಸಿಲೊಳಗಿಡ್ರಿ. ಈಗ ಮಳೆ ಬರ್ಲಿಕ್ಕತ್ತದ, ಬಿಸಿಲು ಇಲ್ಲಪ್ಪ ಅನ್ನೋರು ನೀವು ಆಲ್ಮೋಸ್ಟ್ ಇದನ್ನ ಎಣ್ಣೆ ಒಳಗೆ ಕುದಿಸ್ಬಿಟ್ರಿ. ಎಲ್ಲನೂ ಹಾಕಿ ಕುದಿಸಿ ಇದನ್ನು ನೀವು ಒಂದೇಳೆ ಬಿಸಿಲೊಳಗೆ ಇಡೋದಾದ್ರೆ ಒಂದು 2 ಗಂಟೆ ಏನಾದರೂ ಒಂದು 3 ತಾಸಾದರೂ ಈ ಥರ ಒಂದು 2-3 ದಿನ ಹೊಳ್ಳ ಮಳ ಒಯ್ದು ಬಿಸಿಲೊಳಗೆ ಇಡ್ರಿ. ಬಿಸಿಲು ಇಲ್ಲಪ್ಪ ಅನ್ನೋರು ಇದನ್ನು ಆಯಿಲ್ ಒಳಗೆ ಕುದಿಸ್ಕೊಳ್ರಿ. ಕುದಿಸ್ಕೊಂಡ ರಾತ್ರಿ ಎಲ್ಲ ಹಂಗೆ ಬಿಡ್ರಿ. ಹಂಗೆ ಬಿಟ್ಟು ಇದನ್ನು ಏನದು ಒಂದು ಜಾರೊಳಗೆ ಹಾಕೋರಿ. ವಾರದಲ್ಲಿ ಒಂದು 2ರಿಂದ 3 ದಿನ ಹಚ್ಕೊಳ್ರಿ ಸಾಕು. ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ. ನೀವು ಹೊರಗಡೆಯಿಂದ ಖರೀದಿ ಮಾಡೋಕ್ಕೆ ಹೋಗೋದಿಲ್ಲ. ಯಾವುದೇ ಒಂದು ಹೇರ್ ಆಯಿಲ್ ಹೇರ್ ಫಾಲ್ ಆಗ್ಲಿಕ್ಕತ್ತದ ಅಂಥೇಳಿ ಶಾಂಪು ಚೇಂಜ್ ಮಾಡೋದು, ಆಯಿಲ್ ಚೇಂಜ್ ಮಾಡೋದು ಏನು ನಿಮಗೆ ಅವಶ್ಯಕತೆನೇ ಬೀಳೋದಿಲ್ಲ ರೀ. ಈ ಜಸ್ಟ್ ಒಂದು ಆಯಿಲ್ನ ನೀವು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಪ್ಪ ಅಂತಂದ್ರೆ ಅಷ್ಟೊಂದು ಸೂಪರಾಗಿರುವಂಥ ಮ್ಯಾಜಿಕ್ ಅಂತ ಹೇಳ್ಬೋದು ರೀ ಈ ಒಂದು ಆಯಿಲ್. ಸೊ ಇದನ್ನ ಹಚ್ಕೊಂಡೆ ರಾತ್ರಿ ಎಲ್ಲ ಹಂಗೆ ಬಿಡ್ರಿ. ಹಂಗೆ ಬಿಟ್ಟು ಒಂದು 2ರಿಂದ 3 ತಾಸು ನೀವು ಒಂದೇಳೆ ಹಗಲಿ ಹಚ್ಕೊಂಡ್ರೆ ಹಂಗೆ ಬಿಟ್ಟು ನೀವು ಮೈಲ್ಡ್ ಶಾಂಪೂಯಿಂದ ಸ್ನಾನ ಮಾಡಿಬಿಟ್ರೆ ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ. ವಾರದಲ್ಲಿ ಬರೀ 1ರಿಂದ 2 ಸರಿ ಮಾಡಿರಿ ಸಾಕು, ಅಷ್ಟೊಂದು ಸಖತ್ತಾಗಿರುವಂಥ ರಿಸಲ್ಟ್ ರೀ ಇದು. ಸೊ ಮತ್ತು ಇದೇ ಥರ ವಿಡಿಯೋ ನಿಮಗೆ ಬೇಕಂದ್ರೆ ಕಮೆಂಟ್ಸ್ ಮಾಡಿರಿ. ಆಮೇಲೆ ಆಲ್ಮೋಸ್ಟ್ ಆಲ್ರೆಡಿ ನನ್ನ ಚಾನಲ್ನಾಗ ಹೋಗಿ ನೋಡಿರಿ, ಸೂಪರಾಗಿರುವಂಥ ರಿಸಲ್ಟ್ ಅದಾವ. ಆಮೇಲೆ ಸ್ಕಿನ್ಗೆ ಆಗಲಿ ನಿಮಗೆ ಡಯಟ್ ಆಗಲಿ, ಅಂದ್ರೆ ಯಾವುದೇ ಎಕ್ಸಸೈಸ್ ಇರಲಾರ್ದೆ ನಿಮ್ಮ ಹೊಟ್ಟೆ ಭಾಗನ ಕಡಿಮೆ ಮಾಡ್ಕೊಬೋದು ಅಂತ ಒಂದಿಷ್ಟು ನಾನು ಆಲ್ರೆಡಿ ಶೇರ್ ಮಾಡೀನಿ. ಆಮೇಲೆ ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ ಕೂಡ ಕೊಡ್ಲಿಕ್ಕತ್ತೀರಿ. ಸ್ಕಿನ್ನಿಂದ ಹೇರ್ಸಿಂದ ಭಾಳ ದಾರಿ ಹೋಗಿ ನೋಡಿರಿ, ಸೂಪರಾಗಿರುವಂಥ ಮ್ಯಾಜಿಕ್ ಆಗಿರುವಂಥ ಮನೆ ಮದ್ದು. ಮತ್ತೆ ಮತ್ತೆ ಯಾಕೆ ಹೇಳಿರ್ತೀನಿ, ಬೇಜಾರು ಮಾಡ್ಕೊಬೇಡ್ರಿ. ಸೊ ಮತ್ತೆ ನೆಕ್ಸ್ಟ್ ಸಿಗ್ತೀನಿ. Thank you so much. Jai Hind.